ಬಗ್ಗೆ ಹಾ ಹಾ
ಸರ್ ಒಳ್ಳೆ ಪ್ರೈಸ್ ಅಂದ್ರೆ ಯಾರು ಕೂಡ ಕೊಡಕ್ ಆಗ್ಬಾರ್ದು, ಆ ರೇಟ್ ಚಾಲೆಂಜಿಂಗ್ ರೇಟ್ ಕೊಡೋಣ ಸರ್. ಎರಡ್ ಸಾವಿರದ ಹದಿಮೂರು ಟಾಪ್ ಎಂಡ್ ಮಾಡ್ಲು, ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇದೆ, four wheel drive, dash camera ಇದೆ, ಲೆದರ್ ಸೀಟ್ ಕವರ್ ಇದೆ, ಗಾಡಿಯಲ್ಲಿ ಆಂಡ್ರಾಯ್ಡ್ ಸಿಸ್ಟಮ್ ಇದೆ.
ಹದಿಮೂರು four wheel drive. Okay okay
ಯಾರು ಕೊಡಬಾರ್ದು, ಕೊಡಕ್ ಮುಂದೆ ಆಗ್ಲೂಬಾರ್ದು ಸರ್. ಆ ರೇಟ್ ಅಲ್ಲಿ ಗಾಡಿ ಕೊಡ್ತೀನಿ ಹನ್ನೊಂದು ಲಕ್ಷ ಎಪ್ಪತ್ತೈದು ಸಾವಿರ ಸರ್. ಮುಂದೆ ಬಂದ್ರೆ ಇನ್ನೂ ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ, ಜಾಸ್ತಿ ಡಿಫ್ರೆನ್ಸ್. ಕ್ರಿಸ್ಟಾ Crysta ಅಂದ್ರೇನೆ ಒಂದು ತುಂಬಾ ಜನ ಕ್ರೇಜ್ ಇದೆ ಕ್ರಿಸ್ಟಾ ತಗೊಬೇಕು, ಅದ್ರಲ್ಲೂ ಟಾಪ್ ಎಂಡ್ ಮಾಡ್ಲು.
okay okay
ನಾನು ಕೊಡೋ ರೇಟ್ಗೆ ನೀವು ಡೆಲ್ಲಿಗೆ ಹೋಗಿ ತರಬಾರ್ದು, ಆ ರೇಟ್ ಗಾಡಿ ಕೊಡ್ತೀನಿ ಕ್ರಿಸ್ಟಾ ಗಾಡಿ. Single owner, first party insurance ಕೂಡ ಇಲ್ಲೇ ಕಟ್ಟಿದೆ, ಮತ್ತೆ ಟ್ರಾನ್ಸ್ಫರ್ ಆದ್ಮೇಲೆ ಇನ್ಶೂರೆನ್ಸ್ ಬರುತ್ತೆ with N O C sir.
okay ಹಾ Okay ಓಕೆ
Chance ಅಂದ್ರೆ ಚಾನ್ಸ್ ರೇಟು. Crysta ಇದುವರೆಗೂ ಯಾರು ಯಾವ ವಿಡಿಯೋ ನೋಡ್ಕೊಳ್ಳಿ, ಯಾರು ಹೇಳಿರ್ಬಾರ್ದು ಇದುವರೆಗೂ, ಆ ರೇಟ್ ಗಾಡಿ ಕೊಡ್ತೀನಿ ಸರ್. ಹತ್ತು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಎನ್ ಒ ಸಿ. ಮಿನಿ ಆನೆ ಇದು, ಇದು ಒಂದು ಲೆಕ್ಕಾಚಾರದ ಫಾರ್ಚುನರ್ ಅನ್ಕೊಳ್ಳಿ.
ಓಕೆ
ಇದು ಕೂಡ ನಿಮ್ಗೆ ಐದೂವರೆ ಲಕ್ಷಕ್ಕೆ ಎನ್ ಒ ಸಿ ತಗೊಡ್ತೀನಿ ಸರ್. ಸೆವೆಂಟೀನ್ ಮಾಡ್ಲು, ಡಬ್ಲ್ಯೂ ಸಿಕ್ಸ್, ಸಿಂಗಲ್ ಓನರ್, ಅರವತ್ ಸಾವಿರ ಓಡಿದೆ ಗಾಡಿ ಅಷ್ಟೇ.
ಸಿಂಗಲ್ ಎರಡ್ ಸಾವಿರದ ಹದಿನೇಳು ಮಾಡಲು ಸಿಂಗಲ್ ಓನರ್.
ಹದಿನೇಳು
ಏನ್ ಪ್ರೈಸ್ ಹೇಳ್ತೀರಾ ಸರ್?
ಐದೂವರೆ ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ ವಿತ್ ಎನ್ ಒ ಸಿ, ಐದೂವರೆ ಲಕ್ಷ ವಿತ್ ಸರ್.
ಐದು ಲಕ್ಷ ಸೆಟಲ್ ಮಾಡ್ತೀರಾ? ಓಕೆ
ಇವತ್ತು ಡಿಸೈರ್ ಎಲ್ಲ ತುಂಬಾ ಡಿಮ್ಯಾಂಡ್ ಇದೆ ಗಾಡಿ.
ಓಕೆ
ಇದು V D I diesel vehicle, second owner sir. ಇದು ಫೋರ್ ಲ್ಯಾಕ್ ಸೆವೆಂಟಿ ಫೈವ್ ಹೇಳ್ತೀರಿ, ಮುಂದೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ. ಇದು ಚಾನ್ಸ್ ರೇಟ್ ಗಾಡಿ ನೋಡಿ.
ಓಕೆ ಸರ್ ಇನ್ನೊಂದು ಸರ್.
ಅದೇ ತರ ಸೇಮ್ ಮಾಡ್ಲು, ಹೌದು ಸರ್, ಸೇಮ್ ಮಾಡ್ಲು, ಸೇಮ್ ವರ್ಷನ್ ಎಲ್ಲ ಸೇಮ್. ಇದು ಟೂ ತೌಸಂಡ್ ಫಿಫ್ಟೀನ್ ಮಾಡ್ಲು, ಸೆಕೆಂಡ್ ಓನರ್, ಇದು ಕೂಡ ಅಷ್ಟೇ. ಯಾರೇ ಮುಂದೆ ಬಂದು ಫೋರ್ ಸೆವೆಂಟಿ ಫೈವ್ ಹೇಳ್ತೀವಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ
ಹಾಯ್ ಹಲೋ ನಮಸ್ತೆ ಕರ್ನಾಟಕ. ಈಗ ಬಂದಿರೋ ನಾನು ಬಂದು ಭುವನೇಶ್ವರ್ ಕಾರ್ಸ್ ಬಂದೀನಿ. ಮತ್ತೆ ಇದ್ರ address ಕೂಡ ಇವ್ರು ಹೇಳ್ತಾರೆ, ಮತ್ತೆ ಫಾರ್ಚುನರ್ ಬಗ್ಗೆ ಕೂಡ ಡೀಟೇಲ್ಸ್ ಕೂಡ ಹೇಳ್ತಾರೆ. ಸರ್ ಇದ್ರ ಬಗ್ಗೆ ಹೇಳಿ ಸರ್, ಮತ್ತೆ ಅಡ್ರೆಸ್ ಬಗ್ಗೆ ಹೇಳಿ ಸರ್.
ಸರ್. ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಚನ್ನರಾಯಪಟ್ಟಣದಿಂದ ಹನ್ನೆರಡು ಕಿಲೋಮೀಟರ್ ಆಗುತ್ತೆ ಗನ್ನಿಕಡ ಅಂತ. ಗನ್ನಿಕಡದಿಂದ ಒಳಮಿಗೆ ಬರ್ಬೇಕು. ಲಾಸ್ಟ್ ಟೈಮು ಹಾಕಿದೀವಲ್ಲ ಎಲ್ಲ ವಿಡಿಯೋ, ಎಲ್ಲ ಅಡ್ರೆಸ್ ಹೇಳಿದೀವಿ, ಓಕೆನಾ
ಇಷ್ಟು ದಿನ ಎಲ್ಲ ಫಾರ್ಚುನರ್ ಫಾರ್ಚುನರ್ ಅಂತ ಕೇಳ್ತಿದ್ರೆ ಒಳ್ಳೆ ಗಾಡಿ ಇದೆ, ಮತ್ತೆ ಫಾರ್ಚುನರ್ ಕೂಡ ಹುಡುಕ್ತಿರ್ತೀರಾ ತುಂಬಾ ಜನಗಳು. ಸರ್ ಈಗ ಒಳ್ಳೆ ಪ್ರೈಸ್ ಹೇಳಿ ಸರ್, ಏನ್ ಪ್ರೈಸ್ ಹೇಳ್ತಾ ಇದ್ದೀರಾ ಗಾಡಿ ಬಗ್ಗೆ?
ಸರ್? ಒಳ್ಳೆ ಪ್ರೈಸ್ ಅಂದ್ರೆ ಯಾರು ಕೂಡ ಕೊಡಕ್ ಆಗ್ಬಾರ್ದು, ಆ ರೇಟ್ ಚಾಲೆಂಜಿಂಗ್ ರೇಟ್ ಕೊಡೋಣ ಸರ್.
ಹಾ ಹಾ
ಎರಡ್ ಸಾವಿರದ ಹದಿಮೂರು ಟಾಪ್ ಎಂಡ್ ಮಾಡ್ಲು, ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇದೆ, four wheel drive, dash camera ಇದೆ, ಲೆದರ್ ಸೀಟ್ ಕವರ್ ಇದೆ, ಗಾಡಿಯಲ್ಲಿ ಆಂಡ್ರಾಯ್ಡ್ ಸಿಸ್ಟಮ್ ಇದೆ.
ಹದಿಮೂರು four wheel drive. Okay okay
ಯಾರು ಕೊಡಬಾರ್ದು, ಕೊಡಕ್ ಮುಂದೆ ಆಗ್ಲೂಬಾರ್ದು ಸರ್. ಆ ರೇಟ್ ಅಲ್ಲಿ ಗಾಡಿ ಕೊಡ್ತೀನಿ ಹನ್ನೊಂದು ಲಕ್ಷ ಎಪ್ಪತ್ತೈದು ಸಾವಿರ ಸರ್. ಮುಂದೆ ಬಂದ್ರೆ ಇನ್ನೂ ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ, ಜಾಸ್ತಿ ಡಿಫ್ರೆನ್ಸ್ ಆಗಲ್ಲ.
okay
super class ಗಾಡಿ, ಇಂಟೀರಿಯರ್ ಔಟ್ಲುಕ್ ಎಲ್ಲ ತೋರಿಸಿ ಸರ್ ಗಾಡಿ.
okay ನೋಡ್ತಾ ಇರ್ಬೋದು ಗೈಸ್. ಮತ್ತೆ ನಿಮಗೆ ಎಕ್ಸ್ಟೀರಿಯರ್ ಕೂಡ ತೋರಿಸ್ತಾ ಇದೀನಿ, ನೋಡ್ತಾ ಇರ್ಬೋದು. ಬನ್ನಿ, ಈಗ ಒಳಗಡೆ ಇಂಟೀರಿಯರ್ ಕೂಡ ತೋರಿಸ್ತೀನಿ.
ಇಂಟೀರಿಯರ್ ಕೂಡ ನೋಡಿ.
ಓಕೆ, ಇದ್ರ ಬಗ್ಗೆ ಹೇಳಿ ಸರ್, ಗಾಡಿ ಬಗ್ಗೆ ಡೀಟೇಲ್ಸ್.
ಸರ್, ಗಾಡಿಯಲ್ಲಿ A C, power steering, power window, auto seat adjust ಬರುತ್ತೆ, ಡ್ಯಾಶ್ ಕ್ಯಾಮ್ರಾ ಇದೆ.
Okay ಓಕೆ ಓಕೆ
ಎಲ್ಲ ಗಾಡಿ ಕೂಡ ಯಾವ್ದೇ ಡೆಂಟು ಸ್ಕ್ರಾಚ್ ಇಲ್ಲ ಸರ್ ಗಾಡಿ.
ಓಕೆ ನೋಡ್ಕೊತಾ ಇರ್ಬೋದು ಗೈಸ್, ಒಳ್ಳೆ ಫಾರ್ಚುನರ್, ಒಳ್ಳೆ ಗಾಡಿ ಇದೆ. ಮತ್ತೆ ಚಾನ್ಸ್ ಚಾನ್ಸ್ ಕೂಡ ಗಾಡಿ ಕೂಡ ಸಿಗ್ತಾ ಇದೆ. ಒಳ್ಳೆ ಗಾಡಿ ಮಾತ್ರ, ತುಂಬಾ ಚೆನ್ನಾಗಿ ಗಾಡಿ ಕೂಡ ಬಂದು ಡೆಲಿವರಿ ಸ್ಕ್ರಾಚಸ್ ಅಲ್ಲಿ ಏನಿಲ್ಲ. ಮತ್ತೆ ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಕೂಡ ಈ ಗಾಡಿಯಲ್ಲಿ ಕೂಡ ಇದೆ. ಓಕೆ, ಈಗ
ಲೋನ್ ಕೂಡ ಸಿಗುತ್ತೆ ಗಾಡಿಗೆ.
ಓಕೆ, ಲೋನ್ ಕೂಡ ಆಗುತ್ತೆ.
ಸರ್, ಕರ್ನಾಟಕದಲ್ಲಿ ನೀವೆಲ್ಲೇ ಹೋದ್ರು ಮಿನಿಮಮ್ ಸ್ಟಾರ್ಟಿಂಗ್ ರೇಂಜ್ ಹದಿಮೂರುವರೆ ಲಕ್ಷದ ಮೇಲೆ ಹೇಳ್ತಾರೆ ಹೊರತು ಹದಿಮೂರುವರೆ ಹದಿಮೂರು ಲಕ್ಷದ ಕಮ್ಮಿ ಯಾರು ಗಾಡಿ ಕೊಡಲ್ಲ.
ಓಕೆ,
ಹನ್ನೊಂದು ಮುಕ್ಕಾಲು ಹೇಳ್ತಾ ಇದೀನಿ, ಮತ್ತೆ ಇನ್ನೊಂದ್ಸತಿ ಹೇಳ್ತಾ ಇದೀನಿ, ಮುಂದೆ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಇನ್ನು ಇನ್ನೂ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಓಕೆ, ನಿಮ್ಗೆ ಇನ್ನೂ ಒಳ್ಳೆ ಲಕ್ಸುರಿ ಗಾಡಿ ಸರ್. ಈಗ ಗಾಡಿ ಬಗ್ಗೆ ಮಾತಾಡಿ ಸರ್, ಇದ್ರ ಬಗ್ಗೆ.
Sir, Innova Crysta.
Okay
Crysta ಅಂದ್ರೇನೆ ಒಂದು ತುಂಬಾ ಜನ ಕ್ರೇಜ್ ಇದೆ ಕ್ರಿಸ್ಟಾ ತಗೊಬೇಕು. ಅದರಲ್ಲೂ ಟಾಪ್ ಎಂಡ್ ಮಾಡ್ಲು.
ಓಕೆ
ನಾನು ಕೊಡೋ ರೇಟ್ಗೆ ನೀವು ಡೆಲ್ಲಿಗೆ ಹೋಗಿ ತರಬಾರ್ದು, ಆ ರೇಟ್ ಗಾಡಿ ಕೊಡ್ತೀನಿ Crysta.
okay
Sir, two thousand sixteen model, top end, first party insurance ಕೂಡ ಕಟ್ಟಿದೆ ಗಾಡಿಗೆ.
okay ಓಕೆ ಹಾ ಹಾ ಹಾ
ಏನ್ ಸರ್? ಚಾನ್ಸ್ ರೇಟ್ ಗಾಡಿ ಕೊಡ್ತೀನಿ ಸರ್.
ಗಾಡಿ ಬಂದು
ಗಾಡಿ ಫುಲ್ ಟಾಪ್ ಎಂಡ್ ಮಾಡ್ಲು ನೋಡಿ, ಇಂಟೀರಿಯರ್ ಎಲ್ಲ ನೋಡಿ.
ಹಾ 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 ಇಂಟೀರಿಯರ್ ಕೂಡ ನಿಮ್ಗೆ ತೋರಿಸ್ತೀನಿ ಬೈ ಗೈಸ್, ನೋಡ್ಕೊತಾ ಇರ್ಬೋದು. ನಿಮ್ಗೆ ನೋಡ್ಕೊತಾ ಇರ್ಬೋದು, ಗಾಡಿ ಸೀಟ್ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಗಾಡಿ ಬಂದು. ಮತ್ತೆ ಸೈಡ್ ಪ್ರೊಫೈಲ್ ಕೂಡ ನಿಮ್ಗೆ ತೋರಿಸ್ತೀನಿ, ನೋಡ್ಕೊತಾ ಇರ್ಬೋದು. ಎಲ್ಲ ಎಲ್ಲ ಕೂಡ ಸ್ಕ್ರಾಚಸ್ ಡೆಂಟ್ಸ್ ಮಾಡಿದ್ರೆ ಗಾಡಿ ಮಾಡಿ ತುಂಬಾ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ಟೈರ್ಸ್ ಕೂಡ ನೋಡ್ಬೋದು, ಟೈರ್ಸ್ ಕೂಡ ಒಂದು ಏಯ್ಟಿ ಪರ್ಸೆಂಟ್ ಇದೆ ಈ ಗಾಡಿ ಕೂಡ. ಓಕೆ ಸರ್, ಈಗ ಇದ್ರ ಬಗ್ಗೆ ಫುಲ್ ಡೀಟೇಲ್ ಹೇಳಿ ಸರ್ ಇನ್ನ.
Sir, two thousand sixteen model, top end ಗಾಡಿ, single owner, first party insurance ಕೂಡ ಇಲ್ಲೇ ಕಟ್ಟಿದೆ.
Okay
ಮತ್ತೆ ಟ್ರಾನ್ಸ್ಫರ್ ಆದ್ಮೇಲೆ ಇನ್ಶೂರೆನ್ಸ್ ಬರುತ್ತೆ with N O C sir.
ಹಾ Okay ಓಕೆ
Chance ಅಂದ್ರೆ ಚಾನ್ಸ್ ರೇಟು. Crysta ಇದುವರೆಗೂ ಯಾರು ಯಾವ ವಿಡಿಯೋ ನೋಡ್ಕೊಳ್ಳಿ, ಯಾರು ಹೇಳಿರ್ಬಾರ್ದು ಇದುವರೆಗೂ. ಆ ರೇಟ್ ಗಾಡಿ ಕೊಡ್ತೀನಿ ಸರ್. ಹತ್ತು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಎನ್ ಒ ಸಿ ತಗೊಡ್ತೀನಿ ಸರ್.
ಹತ್ತು ಲಕ್ಷ ಇರ್ಬೋದು guys. ಹತ್ತು ಎರಡ್ ಸಾವಿರದ ಹದಿನಾರು ಮಾಡಲ್, ಸಿಂಗಲ್ ಓನರು, ಹತ್ತು ಲಕ್ಷದ ಟಾಪ್ ಎಂಡ್ ಮಾಡಲ್ ಗಾಡಿ ಬಂದು ಹತ್ತು ಲಕ್ಷದ
ಟಾಪ್ ಎಂಡ್. ಎಪ್ಪತ್ತೈದು ಸಾವಿರ ಎನ್ ಒ ಸಿ ತಕ್ಕೊಡ್ತೀನಿ.
ಓಕೆ, ಹತ್ತು ಲಕ್ಷದ ಎಪ್ಪತ್ತು ಸಾವಿರ ವಿತ್ ಎನ್ ಕೂಡ.
ಆಮೇಲೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ಬೇಕು ಬೇಕಾದ್ರೆ ರಿಜಿಸ್ಟ್ರೇಷನ್ ಚಾರ್ಜ್ ಕೊಡ್ಬೇಕಾಗತ್ತೆ. ಎರಡರಿಂದ ಎರಡು ಕಾಲು ಲಕ್ಷ ಬರುತ್ತೆ ಅಷ್ಟೇ registration charge.
okay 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 ಇನ್ನೊಂದು ತುಂಬಾ ಜನ ಕೇಳ್ತಾರೆ ಸರ್, ಬ್ರಿಜಾ ಕೂಡ ಫ್ಯಾಮಿಲಿಗೋಸ್ಕರ ಇನ್ನೂ ಚೆನ್ನಾಗಿ Sir, ಇದ್ರ ಬಗ್ಗೆ ಹೇಳಿ ಸರ್ ಹಾಗೆ.
Sir, Brezza. Sir, Brezza two thousand sixteen model, second owner, single air bag ಬರುತ್ತೆ ಗಾಡಿಗೆ ಇದಕ್ಕೆ.
Okay okay ಓಕೆ
ಸರ್, ಈ ಗಾಡಿ ಆರೂವರೆ ಲಕ್ಷ ಗಾಡಿ ಕೊಡ್ತೀನಿ ಸರ್ ಇದು.
ಓಕೆ ಗಾಡಿ ನೋಡ್ಕೊತಿರ್ಬೋದು, ಗಾಡಿ ಚೆನ್ನಾಗಿ ಬ್ರಿಜಾ ಬಂದು ಈ ಈ ಗಾಡಿ ಬಂದು ಸರ್, ಈ ಗಾಡಿ ಬಂದು ಯಾವ ಮಾಡಲ್ ಸರ್ ಗಾಡಿ ಬಂದು?
ಸಿಕ್ಸ್ಟೀನ್ ಮಾಡಲು.
ಇದು ಇದು ಮಾಡೋ ಗಾಡಿ ಕೂಡ ಬಂದು ಮತ್ತೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ, ನೋಡ್ಕೊತಾ ಇರ್ಬೋದು. ಮತ್ತೆ ನಿಮಗೆ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಾ ಇರ್ಬೋದು ಅಂತಂದ್ರಲ್ಲ. ಮತ್ತೆ ನಿಮಗೆ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಾ ಇರ್ಬೋದು. ಗಾಡಿ ತುಂಬಾ ಚೆನ್ನಾಗಿದೆ. ಈ ಗಾಡಿ ಕೂಡ ಬಂದು ಯಾರ್ಯಾರು ನೋಡಿದ್ರೆ ಆ, ಒಳ್ಳೆ ಬಜೆಟ್ ಗಾಡಿ ಕೂಡ ನಿಮ್ಗೆ ಸಿಗ್ತದೆ. ಈ ಗಾಡಿ ಕೂಡ ಬಂದು ಟೈರ್ಸ್ ಕೂಡ ನೋಡ್ಕೋಬಹುದು. ಟೈರ್ಸ್ ಕೂಡ ಒಂದು ಏಯ್ಟಿ ಪರ್ಸೆಂಟ್ ಇದೆ ಈ ಗಾಡಿ ಕೂಡ. ಓಕೆ ಸರ್, ಈಗ ಇದ್ರ ಬಗ್ಗೆ ಫುಲ್ ಡೀಟೇಲ್ ಡೀಟೇಲ್ ಎಲ್ಲ ಹೇಳಿ ಸರ್ ಹಾಗೆ.
Sir, two thousand sixteen model Brezza, diesel ಗಾಡಿ, demand vehicle, second owner.
okay
ಆರೂವರೆ ಲಕ್ಷ ಹೇಳ್ತೀವಿ, ಮುಂದೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ. ಲೋನ್ ಫೆಸಿಲಿಟಿ ಕೂಡ ಕರ್ನಾಟಕದಲ್ಲಿ ಎಲ್ಲೇ ಬಂದ್ರು ಮಾಡ್ಕೊಡ್ತೀವಿ ಸರ್.
ಒಂದು ಆರೂವರೆ ಲಕ್ಷ ಹೇಳ್ತಿದ್ದಾರೆ ಗಾಡಿ.
ಹೌದು, ಆರೂವರೆ ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ.
ಓಕೆ ಗೈಸ್, ಮತ್ತೆ ನಮ್ಮೊಂದೊಂದು ಎಕ್ಸಿವ್ ನೋಡ್ತಾ ಇರ್ಬೋದು. ತುಂಬಾ ಜನ ಎಕ್ಸಿವ್ ಕೇಳ್ತಾ ಇದ್ದಾರೆ. ವೈಟ್ ಕಲರ್ ಬ್ಯೂಟಿ ಅಂತ ಹೇಳ್ಬೋದು. ಈ ಗಾಡಿ ಕೂಡ ಬಂದು double six double five with fancy number ಕೂಡ ಇದೆ ಈ ಗಾಡಿ ಕೂಡ. ಮತ್ತೆ ನಿಮಗೆ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಾ ಇರ್ಬೋದು, ನೋಡ್ಕೊಂಡ್ರಲ್ಲ. ನಿಮಗೆ ಟೈರ್ಸ್ ಕೂಡ ನೋಡ್ಬೋದು. ಟೈರ್ಸ್ ಕೂಡ ನಾನು ಕೂಡ ನಿಮಗೆ ಫ್ರೆಶ್ ಆಗಿ ಹಾಕ್ಸಿದ್ದಾರೆ ಈ ಗಾಡಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ತೋರಿಸ್ತೀನಿ. ಇಂಟೀರಿಯರ್ಸ್ ಕೂಡ ನೋಡ್ಕೊತಿರ್ಬೋದು. ಮತ್ತೆ ಸೀಟ್ ಕವರ್ ಕೂಡ ತುಂಬಾ ಚೆನ್ನಾಗಿದೆ ಈ ಗಾಡಿ ಕೂಡ. ಗಾಡಿ ಬಗ್ಗೆ ಏನು ಮಾತಾಡ ಮಾತಾಡಂಗಿಲ್ಲ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ ಮತ್ತೆ ವೆಲ್ ಮೇಂಟೈನ್ ಮಾಡಿದ್ದಾರೆ ಈ ಗಾಡಿ. ನಿಮಗೆ ಸೈಡ್ ಪ್ರೊಫೈಲ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊತಾ ಇರ್ಬೋದು. ಮತ್ತೆ ನಿಮಗೆ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಾ ಇರ್ಬೋದು. ಗಾಡಿ ತುಂಬಾ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ಓಕೆ ಸರ್, ಈಗ ಎಕ್ಸ್ ವಿ ಯಾವ ಮಾಡಲ್ ಹೇಳಿ ಸರ್, ಇದ್ರ ಬಗ್ಗೆ ಡೀಟೇಲ್ ಹೇಳಿ.
ಸರ್, ಟೂ ತೌಸಂಡ್ ಸೆವೆಂಟೀನ್ ಮಾಡಲು.
ಓಕೆ.
ಮಿನಿ ಆನೆ ಇದು.
ಓಕೆ.
ಇದು ಒಂದು ಲೆಕ್ಕಾಚಾರ ಫಾರ್ಚುನರ್ ಅನ್ಕೊಳ್ಳಿ. ಇದು ಕೂಡ ನಿಮ್ಗೆ ಐದೂವರೆ ಲಕ್ಷಕ್ಕೆ ಎನ್ ಓ ಸಿ ತಗೊಡ್ತೀನಿ ಸರ್. ಸೆವೆಂಟೀನ್ ಮಾಡಲು, ಡಬ್ಲ್ಯೂ ಸಿಕ್ಸ್, ಸಿಂಗಲ್ ಓನರ್, ಅರವತ್ತು ಸಾವಿರ ಓಡಿದೆ ಗಾಡಿ ಅಷ್ಟೇ.
ಎರಡ್ ಸಾವಿರದ ಹದಿನೇಳು ಮಾಡಲ್, ಸಿಂಗಲ್ ಓನರ್.
ಹದಿನೇಳು.
ಏನ್ ಪ್ರೈಸ್ ಹೇಳ್ತೀರಿ?
ಐದೂವರೆ ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ ವಿತ್ ಎನ್ ಓ ಸಿ.
ಐದು ಲಕ್ಷ ಮಾಡ್ತೀರಾ?
ಐದೂವರೆ ಲಕ್ಷ with N O C.
ಓಕೆ Okay, ನೋಡ್ಕೊತಾ ಇರ್ಬೋದು guys, ಒಳ್ಳೆ ಪ್ರೈಸ್ ಗಾಡಿ ಕೂಡ ಸಿಗ್ತಾ ಇದೆ. ಯಾರಾದ್ರು white beauty Fortuner, sorry, X U ಯಾರು ಹೋಗ್ತಿದ್ರೆ ಒಳ್ಳೆ ಗಾಡಿ ಚೆನ್ನಾಗಿದೆ, ನೋಡ್ಕೊತಾ ಇರ್ಬೋದು.
X V W six.
ತುಂಬಾ ಚೆನ್ನಾಗಿ ಗಾಡಿ ಬಂದು. ಓಕೆ ಸರ್, ಇದು ಲೋನ್ ಎಷ್ಟಾಗ್ಬೋದು sir up?
Sir, loan loan ಮಾಡ್ಕೊಡೋಣ. ಕೆ ಆದ್ಮೇಲೆ ಲೋನ್ ಆಗುತ್ತೆ.
ಓಕೆ ಸರ್, ಈಗ ಇದ್ರದ್ದು ಸ್ಯಾಂಟ್ರೋ ಹೇಳಿ ಸರ್ ಹಾಗೆ.
Sir, Santro two thousand eleven ಮಾಡಲು, ಸೆಕೆಂಡ್ ಓನರು ಸರ್.
ಓಕೆ ಓಕೆ
ಈ ಗಾಡಿ one lakh sixty five thousand ಕೊಡ್ತೀನಿ. ಕೆ ಎ ಗಾಡಿ ಇದು.
ಓಕೆ, ಗಾಡಿ. ಓಕೆ ಸರ್, ಈ ಗಾಡಿ ಬಂದು?
ಹೌದು. ಸರ್, ಇದು ಅಷ್ಟೇ, ಟೂ ತೌಸಂಡ್ ಲೆವೆನ್ ಮಾಡಲು, ಕೆ ಎ ಗಾಡಿ ಇದು, ಒನ್ ಸಿಕ್ಸ್ಟಿ ಫೈವ್ ಕೊಡ್ತೀನಿ.
ಒನ್ ಸಿಕ್ಸ್ಟಿ ಫೈವ್ ಕೊಡ್ತೀವಿ ಗಾಡಿ ಬಂದು.
ಹೌದು.
ಓಕೆ, ಇನ್ನೊಂದು ಸ್ಯಾಂಟ್ರೋ ಇದೆ ನಮ್ಮ ಕರ್ಕೊಂಡು ಹೇಳಿ sir.
ಸರ್, ಇದು two Thousand seven ಮಾಡಲು, ಕೆ ಎ ಗಾಡಿ ಇದು ಕೂಡ.
ಓಕೆ,
ಇದು ನಿಮ್ಗೆ one lakh sixty five thousand ಹೇಳ್ತೀವಿ, ಹೆಚ್ಚು ಕಮ್ಮಿ ಕೊಡ್ತೀವಿ.
ಒಂದ್ ಲಕ್ಷದ ಅರವತ್ತು ಇನ್ನೊಂದು ಎರಡು colour, white colour white colour beauty ಅಂತ ಹೇಳ್ಬೋದು ಸ್ಯಾಂಟ್ರೋ.
ಅರವತ್ತೈದು ಸಾವಿರ ಟಾಪ್ ಎಂಡ್ ಮಾಡಲು.
ಸರ್, ಹೇಳಿ ಸರ್.
ಸರ್, ಇದು ಕೂಡ ಟೂ ತೌಸಂಡ್ ಲೆವೆನ್ ಮಾಡಲು, second owner, with registered.
okay,
ಇದು ಒನ್ ಸೆವೆಂಟಿ ಫೈವ್ ಮಾಡ್ಕೊಡ್ತೀವಿ. ಹ್ಮ್ ಸರ್, ಇದು ಸಿ ಎನ್ ಜಿ ಗಾಡಿ ಇದು.
ಮತ್ತೆ ಇದು ಬಂದು ಸರ್?
ಸೆಕೆಂಡ್ ಥರ್ಡ್ ಓನರ್ ಆಗಿದೆ ಗಾಡಿ ಇದು. ಇದು ಕೂಡ ಒನ್ ಸೆವೆಂಟಿ ಫೈವ್ ಮಾಡ್ಕೊಡ್ತೀವಿ. ಹೌದು. ಈಗ
ಓಕೆ, ಮತ್ತೆ ಇನ್ನೊಂದು ನೀವು ಯಾರು ರೆಡ್ ಝೂಡ್ ಹುಡುಕ್ತಿದ್ರೆ ನೋಡ್ತಾ ಇರ್ಬೋದು. ಹೌದು, ಗಾಡಿ ತುಂಬಾ ಚೆನ್ನಾಗಿ.
ಸರ್, ತುಂಬಾ ಜನ ಆಟೋಮೆಟಿಕ್ ಬೇಕು, ಆಟೋಮೆಟಿಕ್ ಬೇಕು ಅಂತಾರೆ. ಟೂ ತೌಸಂಡ್ ತರ್ಟೀನ್ ಮಾಡಲು, ಸಿಂಗಲ್ ಓನರ್ ಆಟೋಮೆಟಿಕ್ ಗಾಡಿ ಸರ್ ಇದು.
ಓಕೆ,
ವಿತ್ ಎನ್ ಓ ಸಿ ಎರಡು ಲಕ್ಷ ಮೂವತ್ತೈದು ಸಾವಿರಕ್ಕೆ ಮಾಡ್ಕೊಡ್ತೀನಿ ಸರ್. ಟೂ ತೌಸಂಡ್ ತರ್ಟೀನ್ ಮಾಡಲು, ಎರಡು ಲಕ್ಷ ಮೂವತ್ತೈದು ಸಾವಿರ, ಸಿಂಗಲ್ ಓನರ್ ಗಾಡಿ, ಆಟೋಮೆಟಿಕ್.
ಎರಡು ಲಕ್ಷದ ಆಟೋಮೆಟಿಕ್ ಗಾಡಿ, ಎರಡು ಲಕ್ಷದ ಮೂವತ್ತೈದು ಸಾವಿರ ಫೈನಲ್.
ಗಾಡಿ ಕೂಡ ಚೆನ್ನಾಗಿದೆ ನೋಡಿ.
ಇದು ಹೆಚ್ಚು ಕಮ್ಮಿ ಆಗುತ್ತೆ ಹೇಳಿ ಸರ್?
ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಇದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು.
ನೋಡ್ತಾ ಇರ್ಬೋದು, ಎರಡ್ ಸಾವಿರದ ಹದಿಮೂರು ಮಾಡಲ್, ಸಿಂಗಲ್ ಓನರ್ ಆಗಿದೆ ಗಾಡಿ ಕೂಡ. ಮತ್ತೆ ಯಾರ್ಯಾರ ಡ್ರೈವಿಂಗ್ ಕಲಿಯೋದಕ್ಕೆ ಒಳ್ಳೆ ಗಾಡಿ ಅಂತ ಹೇಳ್ಬೋದು. ವಿತ್ ಆಟೋಮೆಟಿಕ್ ಗಾಡಿ, ಎರಡು ಲಕ್ಷದ ಮೂವತ್ತೈದು ಸಾವಿರನ With N O C ಕೂಡ ಕೊಡ್ತಾರೆ.
With N O C.
ಓಕೆ ಗೈಸ್, ಮತ್ತೀಗ ನಾವು ನಿಮ್ದು ಸ್ವಿಫ್ಟ್ ನೋಡ್ಕೋತಾ ಇರ್ಬೋದು. ನಿಮ್ಗೆ ಫ್ರಂಟ್ ಕೂಡ ನಿಮ್ಗೆ ತೋರಿಸ್ತಿದ್ದೀನಿ. ವಿತ್ ಮ್ಯಾಗ್ವೀಲ್ ಕೂಡ ಇದೆ ಈ ಗಾಡಿ ಕೂಡ. ಯಾರ ಮ್ಯಾಗ್ವೀಲ್ ಸ್ವಿಫ್ಟ್ ನೋಡ್ತಿದ್ರೆ ಮತ್ತೆ ವಿತ್ ಮಾಡಿಫೈ ಆಗಿದೆ ಈ ಗಾಡಿ ಕೂಡ ಬಂದು. ನಿಮ್ಗೆ ಸೈಡ್ ಪ್ರೊಫೈಲ್ ಕೂಡ ತೋರಿಸ್ತಾ ಇದ್ದೀನಿ. ಪ್ಲಸ್ ನಿಮ್ಗೆ ಟೈರ್ಸ್ ಕೂಡ ನೋಡ್ಬೋದು. ಟೈರ್ಸ್ ಕೂಡ ನಿಮ್ಗೆ ಒಂದು ಸೆವೆಂಟಿ ಪರ್ಸೆಂಟ್ ಟೈರ್ ಈ ಗಾಡಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ. ಇಂಟೀರಿಯರ್ ಕೂಡ ನೋಡ್ತಾ ಇರ್ಬೋದು. ವಿತ್ ನಿಮ್ಗೆ ಟಚ್ ಸ್ಕ್ರೀನ್ ಕೂಡ ಹಾಕಿದ್ದಾರೆ ಗಾಡಿ ಕೂಡ. With ನಿಮ್ಗೆ ಇದನ್ನಲ್ಲ ಗಾಡಿ ಬಂದು ತುಂಬಾ ಚೆನ್ನಾಗಿ ಈ ಗಾಡಿ ಕೂಡ ಬಂದು ನಿಮಗೆ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಾ ಇರ್ಬೋದು. ಅದು ನಿಮಗೆ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಾ ಇರ್ಬೋದು ಅಲ್ಲ. ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕೂಡ ನಿಮಗೆ ವಿಡಿಯೋ ಕೂಡ ತೋರಿಸ್ತಾ ಇದೀನಿ. ಜೊತೆಗ ಇದ್ರ ಬಗ್ಗೆ ಹೇಳ್ತಾರೆ ಸರ್. ಸಾರಿ, ಸ್ವಿಫ್ಟ್ ಬಗ್ಗೆ ಹೇಳಿ ಸರ್ ಹಾಗೆ.
Sir, Swift two thousand fifteen ಮಾಡಲು, ಸೆಕೆಂಡ್ ಓನರ್. ಇದು ಆಲ್ರೆಡಿ ಕೆ ಆಗಿದೆ, ನಂಬರ್ ವೆಯ್ಟ್ ಮಾಡ್ತಿದ್ದೀವಿ ಸರ್.
ಹಾಂ ಹಾಂ
ಈ ಗಾಡಿನೂ ಅಷ್ಟೇ, ಒಳ್ಳೆ ರೇಟ್ ಗಾಡಿ ಕೊಡೋಣ ಸರ್. ನಾಲ್ಕು ಲಕ್ಷ ಅರವತ್ತೈದು ಸಾವಿರ, ಫಿಫ್ಟೀನ್ ಮಾಡಲು, ಸೆಕೆಂಡ್ ಓನರ್, ವಿ ಡಿ I.
ಹಾಂ ಹಾಂ
ನೋಡಿ, ಮ್ಯಾಗ್ ವೀಲ್ ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಅಲ್ಲಿ ಗಾಡಿ ಇದೆ.
ಓಕೆ
ಮುಂದೆ ಬಂದ್ರೆ ಇನ್ನೂ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಸರ್.
ಓಕೆ ಇನ್ನು ಮುಂದೆ ಹೆಚ್ಚು ಕಮ್ಮಿ. ಎಷ್ಟು ಹೇಳಿದಾರೆ ಸರ್ ಗಾಡಿ ಬಂದು? ಎರಡು
ಸರ್, ನಾಲ್ಕು ಲಕ್ಷ ಅರವತ್ತೈದು ಸಾವಿರ ಹೇಳ್ತೀವಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ. ಟೂ ತೌಸಂಡ್ ಫಿಫ್ಟೀನ್ ಮಾಡಲು, ವಿ ಡಿ I.
ನಾಲ್ಕು ಲಕ್ಷದ ಅರವತ್ತೈದು ಅರವತ್ತು ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ಹೇಳ್ತಿದ್ದಾರೆ.
ಹೌದು sir, fifteen, second owner.
Two thousand fifteen second owner. Okay, ಮತ್ತೆ ಇನ್ನೊಂದು ಯಾರು ವೈಟ್ ಕಲರ್ ಬೀಟ್ ಹುಡುಕ್ತಾರೆ ಸ್ವಿಫ್ಟ್ ಅಲ್ಲಿ ನೋಡ್ಕೊತಿರ್ಬೋದು. ಇನ್ನೊಂದು ನಿಮಗೆ ಇನ್ನೊಂದು ಎರಡು ಸ್ವಿಫ್ಟ್ ಇದಾವೆ, ಇನ್ನೊಂದು ವೈಟ್ ಕಲರ್ ಸ್ವಿಫ್ಟ್ ಇದೆ ನೋಡ್ಕೊತಿರ್ಬೋದು. ನಿಮಗೆ ಫ್ರಂಟ್ ಲುಕ್ ಕೂಡ ತೋರಿಸ್ತಾ ಇದೀನಿ. ಓಕೆ, ನಿಮಗೆ ಟೈರ್ಸ್ ಕೂಡ ನೋಡ್ಕೋದು ನೋಡ್ಕೊತಿರ್ಬೋದು. ಟೈರ್ಸ್ ಕೂಡ ನಿಮ್ಗೆ ಒಂದು ಏಯ್ಟಿ ಪರ್ಸೆಂಟ್ ಇರುತ್ತೆ. ವಿತ್ ನಿಮಗೆ ಅದನ್ನು ಕೂಡ ಹಾಕ್ತಿದ್ರೆ ಗಾಡಿ ಕೂಡ.
Tyres, alloy wheel.
ಅಂದ್ರೆ ಇಂಟೀರಿಯರ್ಸ್ ಕೂಡ ನೋಡ್ಕೊತಿರ್ಬೋದು. ಮತ್ತೆ ಸೀಟ್ ಕವರ್ ಕೂಡ ಎಲ್ಲೂ ಕೂಡ ಡ್ಯಾಮೇಜ್ ಆಗಿಲ್ಲ. ಮತ್ತೆ ನಿಮಗೆ ಸೈಡ್ ಪ್ರೊಫೈಲ್ ನೋಡ್ಕೊತಿರ್ಬೋದು. ಮತ್ತೆ ನಿಮಗೆ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಿರ್ಬೋದು. ಮತ್ತೆ ಇದು ಸುತ್ತ ಇದು ವಿಡಿಯೋ ಈ ಕಡೆ ಕೂಡ ನೋಡ್ಕೊಂಡ್ರಲ್ಲ, ಇದಕ್ಕೆ ಮ್ಯಾಗ ಕೂಡ ಹಾಕಿದ್ದಾರೆ ಈ- ಈ ಕಡೆ ಕೂಡ. ಓಕೆ ಸರ್, ಈಗ ಇನ್ನೊಂದು ವೈಟ್ ಕಲರ್ ಬ್ಯೂಟಿ ಸ್ವಿಫ್ಟ್ ಹೇಳಿ ಸರ್ ಹಾಗೆ.
ಸರ್, ಇದು ಕೂಡ ಟೂ ತೌಸಂಡ್ ಫಿಫ್ಟೀನ್ ಮಾಡಲು, ಇದು ಕೂಡ ಕೆ ಆಗಿದೆ.
ಓಕೆ
ಸರ್, ಇದು four lakh sixty five thousand. ಮುಂದೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್. ಇದು ಕೂಡ ಫಿಫ್ಟೀನ್ ಮಾಡಲ್ ಗಾಡಿ.
ಫೋರ್ ಲಕ್ಷ ನಾಲ್ಕು ಲಕ್ಷ ಅರವತ್ತೈದು ಸಾವಿರ, ಅದು ನಾಲ್ಕು ಲಕ್ಷದ ಓಕೆ, ಮತ್ತೆ ಇನ್ನೊಂದು ಆಟೋ ನೋಡ್ಕೊತಿರ್ಬೋದು.
ಅರವತ್ತೈದು ಸಾವಿರ, ಎರಡು ಸೇಮ್.
ತುಂಬಾ ಜನ ಆಟೋ ಹೋಗ್ತಾ ಇರ್ತಾರೆ.
Alto K ten.
K ten ಈ ಗಾಡಿ ಕೂಡ ನೋಡ್ಕೊತಿರ್ಬೋದು. ಆರೆಂಜ್ ಕಲರ್ ಅಲ್ಲಿ ಈ ಗಾಡಿ ಕೂಡ ಬಂದು ಮತ್ತೆ ನಿಮ್ಗೆ ಟೈರ್ಸ್ ಕೂಡ ನೋಡ್ಕೊತಿರ್ಬೋದು. ನಾಲ್ಕು ಕೂಡ ನಿಮಗೆ ಫ್ರೆಶ್ ಆಗಿ ಹಾಕ್ಸಿದ್ದಾರೆ ಈ ಗಾಡಿ ಕೂಡ. ಅಲ್ವಾ? ನಿಮಗೆ ಇಂಟೀರಿಯರ್ಸ್ ಕೂಡ ತೋರಿಸ್ತೀನಿ ಬನ್ನಿ. ಇಂಟೀರಿಯರ್ಸ್ ನೋಡ್ತಿದ್ರು ಎರಡು ಮುಂದೆ ನಿಮಗೆ ಫ್ರಂಟ್ ಎರಡು ಪವರ್ ನಿಮಗೆ ಸೆಟ್ ಪ್ರೊಫೈಲ್ ಕೂಡ ತೋರಿಸ್ತೀನಿ. ಇದು ಆಲ್ಟೋ ಕೆ ಟೆನ್, ಇದು ವಿ ಎಕ್ಸ್ ಐ ಈ ಮಾಡಲ್ ಕೂಡ ಬಂದು. ಓಕೆ ಸರ್, ಈಗ ಆಲ್ಟೋ ಬಗ್ಗೆ ಹೇಳಿ ಸರ್ ಹಾಗೆ ಇದ್ರ ಬಗ್ಗೆ.
ಸರ್, ಇದು ಟೂ ತೌಸಂಡ್ ಲೆವೆನ್ ಮಾಡಲು, ಕೆ ಆಗಿದೆ, ಸೆಕೆಂಡ್ ಓನರ್, ನಂಬರ್ ವೆಯ್ಟ್ ಮಾಡ್ತಿದ್ವಿ ಸರ್.
ಓಕೆ ಓಕೆ
ಇದು two lakh thirty five thousand ಹೇಳ್ತೀರಿ, ಬರೀ ಐವತ್ತ ಎರಡು ಸಾವಿರ ಗಾಡಿ ಓಡಿದೆ, ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಮುಂದೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಸರ್.
ಪ್ರೈಸ್ ಬಂದು ಎರಡು ಲಕ್ಷದ ಮೂವತ್ತು ಸಾವಿರ, ಇನ್ನೂ ಸ್ವಲ್ಪ ಹೆಚ್ಚು.
ಎರಡು ಲಕ್ಷ ಮೂವತ್ತೈದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ. ಹೆಚ್ಚು ಕಮ್ಮಿ. ಕೆ ನಂಬರ್ ವೆಯ್ಟ್ ಮಾಡ್ತೀವಿ, ಕೆ ಆಗಿದೆ, ಸೆಕೆಂಡ್ ಓನರ್.
ಓಕೆ ಓಕೆ ಮತ್ತೆ ಇನ್ನೊಂದು ಡಸ್ಟರ್ ಕೂಡ ತುಂಬಾ ಜನ ಕೇಳ್ತಿರ್ತಾರೆ. ಡಸ್ಟರ್ ಕೂಡ ಇದೆ ನೋಡ್ಕೋಬೋದು. ಮತ್ತೆ ಚಾಕ್ಲೇಟ್ ಕಲರ್ ಈ ಗಾಡಿ ಕೂಡ ಬಂದು ನಿಮಗೆ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಾ ಇರ್ಬೋದು. ಟೈರ್ಸ್ ಕೂಡ ನೋಡ್ಬೋದು. ಟೈರ್ಸ್ ಕೂಡ ನಿಮಗೆ ನಾಲ್ಕು ಕೂಡ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಇದೆ ಈ ಗಾಡಿಯಲ್ಲಿ ಕೂಡ. ಮತ್ತೆ ನಿಮಗೆ ಇಂಟೀರಿಯರ್ಸ್ ಕೂಡ ತೋರಿಸ್ತೀನಿ. ನೀವು ನಿಮಗೆ ಡಸ್ಟ್ಬಿನ್ ಕೂಡ ಹಾಕಿದ್ದಾರೆ. ನಿಮಗೆ
<laughs>
ಮತ್ತೆ ನಿಮಗೆ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊತಿರ್ಬೋದು, ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋಬಹುದು. ನೋಡ್ತಾರಲ್ಲ, ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ. ಚಾಕ್ಲೇಟ್ ಕಲರ್ ಹುಡುಕ್ತಿದ್ರೆ ಡಸ್ಟರ್ ಕೂಡ ನೋಡ್ಬೋದು. ಸರ್, ಈಗ ಡಸ್ಟರ್ ಬಗ್ಗೆ ಹೇಳಿ ಸರ್ ಈಗ.
Sir, Duster two thousand fifteen ಮಾಡಲು. ಹಂಗೆ ಮುಂದೆ ಬನ್ನಿ, ತೋರಿಸಿ ಶೇಪ್ ಗಾಡಿ ಇದು. ಇದು ಪಕ್ಕ ಕೆ ಗಾಡಿ ಇದು.
Okay
two thousand thirteen fourteen ಗಾಡಿ ಇದು.
ಓಕೆ
ಸೆಕೆಂಡ್ ಓನರು. ನಾಲ್ಕು ಲಕ್ಷ ಐವತ್ತೈದು ಸಾವಿರ ಹೇಳ್ತೀವಿ. ಮುಂದೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ. ಲೋನ್ ಫೆಸಿಲಿಟಿ ಕೂಡ ಗಾಡಿಗೆ ಸಿಗುತ್ತೆ ಇದಕ್ಕೆ.
ಓಕೆ ನಮಗೆ ಓಲ್ಡ್ ಇನೋವಾದಲ್ಲಿ ಯಾರು ಹುಡುಕಿದ್ರೆ ಓಲ್ಡ್ ಇನೋವಾ ತೋರಿಸ್ತೀನಿ ನೋಡ್ಬೇಕಾದ್ರೆ.
ಸರ್, ಓಲ್ಡ್ ಏನಿಲ್ಲ ಇದು.
ಓಕೆ
ಗೋಲ್ಡ್ ಕಲರ್ ಚೆನ್ನಾಗಿದೆ ಗಾಡಿ.
ಓಲ್ಡ್ ಇದೆ, ಗೋಲ್ಡ್ ಇದು.
ಓಲ್ಡ್ is gold ಅಂತಾರಲ್ಲ ಹಂಗೆ. ಗಾಡಿ ಸೂಪರ್ ಆಗಿದೆ. ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದು ಸಿಂಗಲ್ ಓನರ್ ಇತ್ತು, ಸೆಕೆಂಡ್ ಓನರ್ಗೆ ಎನ್ ಓ ಸಿ ತೆಗ್ಸಿದೀವಿ. ರಿಜಿಸ್ಟ್ರೇಷನ್ ಆಗುತ್ತೆ ಕೆ ಗೆ. ಸರ್, ಇದು ನಿಮ್ಗೆ ನಾಲ್ಕೂವರೆ ಲಕ್ಷ ಹೇಳ್ತೀವಿ. ಮುಂದೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ. ವಿತ್ ಕೆ ಮಾಡ್ಕೊಡ್ತೀನಿ. ಟೂ ತೌಸಂಡ್ ಸೆವೆನ್ ಮಾಡಲು, ಸೆಕೆಂಡ್ ಓನರ್ ಆಗುತ್ತೆ.
ಓಕೆ, ನಿಮಗೆ ಸರ್. ಓಕೆ, ಈಗ ಸ್ಯಾಂಟ್ರೋ ಬಗ್ಗೆ ಹೇಳಿ ಸರ್, ಈ ಗಾಡಿ ಬಗ್ಗೆ.
Sir, Santro two thousand eleven ಮಾಡಲು, ಸೆಕೆಂಡ್ ಓನರ್, ಕೆ ಆಗಿದೆ ಆಲ್ರೆಡಿ.
ಓಕೆ
ಇದು ನಿಮ್ಗೆ ಒಂದ್ ಲಕ್ಷ ಅರವತ್ತೈದು ಸಾವಿರ ಹೇಳ್ತೀನಿ. ಮುಂದೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. ಟೂ ತೌಸಂಡ್ ಲೆವೆನ್ ಮಾಡಲು, ಒಂದ್ ಲಕ್ಷ ಅರವತ್ತೈದು ಸಾವಿರ.
ಓಕೆ
ಮುಂದೆ ಬಂದ್ರೆ ಇನ್ನೂ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಇನ್ನು ಇನ್ನು ಹೆಚ್ಚು ಮಾಡ್ಕೊಡ್ತೀನಿ ಸರ್.
ಹೌದು, ಹಂಗೆ. ಈಗ
ಈಗ ಇದು ಬಂದು ಐದು ಬಂದು ಈಗ ಹಾಂ ಹಾಂ ಹಾಂ
ಸರ್, ಟೂ ತೌಸಂಡ್ ಟ್ವೆಲ್ ಮಾಡಲು, ಅರ್ಥ ಆಯ್ತಾ? ಸ್ಯಾಂಟ್ರೋ ರೇಟ್ಗಿಂತ ಕಮ್ಮಿ ರೇಟ್ ಕೊಡೋಣ ಸರ್ ಇದು.
Okay,
Two thousand twelve ಮಾಡಲು, second owner, with N O C, one lakh eighty five thousand. ಯಾರು ಫಸ್ಟ್ ಕಸ್ಟಮರ್ ಬರ್ತಾರೋ ಅವ್ರು ಚಾನ್ಸ್ ರೇಟ್ ಗಾಡಿ ಸರ್ ಇದು. ಎನ್ ಒ ಸಿ ತಗೊಡ್ತೀನಿ, ಬರೀ ಒಂದ್ ಲಕ್ಷ ಎಂಬತ್ತೈದು ಸಾವಿರ. ಟ್ವೆಲ್ ಮಾಡಲು, ಸೆಕೆಂಡ್ ಓನರ್, ಎನ್ ಒ ಸಿ ತಕ್ಕೊಡ್ತೀನಿ.
ಒಂದು ಎಂಬತ್ತೈದು ಸಾವಿರಕ್ಕೆ ಕೊಡ್ತಾರೆ ಗಾಡಿ ಬಂದು. ಓಕೆ ಸರ್, ಇನ್ನೊಂದು ಸ್ವಿಫ್ಟ್ ಡಿಸೈರ್.
ಸರ್, ಇವತ್ತು ಡಿಸೈರ್ ಎಲ್ಲ ತುಂಬಾ ಡಿಮ್ಯಾಂಡ್ ಇದೆ ಗಾಡಿ.
ಓಕೆ
ಇದು V D I diesel vehicle, second owner sir. ಇದು ಫೋರ್ ಲ್ಯಾಕ್ ಸೆವೆಂಟಿ ಫೈವ್ ಹೇಳ್ತೀರಿ. ಮುಂದೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ. ಇದು ಚಾನ್ಸ್ ರೇಟ್ ಗಾಡಿ ನೋಡಿ.
ಓಕೆ ಸರ್, ಇನ್ನೊಂದು ಡಿಸೈರ್.
ಅದೇ ತರ ಸೇಮ್ ಮಾಡ್ಲು. ಹೌದು ಸರ್, ಸೇಮ್ ಮಾಡ್ಲು, ಸೇಮ್ ವರ್ಷನ್ ಎಲ್ಲ ಸೇಮ್. ಇದು ಟೂ ತೌಸಂಡ್ ಫಿಫ್ಟೀನ್ ಮಾಡ್ಲು, ಸೆಕೆಂಡ್ ಓನರ್. ಇದು ಕೂಡ ಅಷ್ಟೇ. ಯಾರೇ ಮುಂದೆ ಬನ್ನಿ, ಫೋರ್ ಸೆವೆಂಟಿ ಫೈವ್ ಹೇಳ್ತೀವಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ನೆಕ್ಸ್ಟ್ ಮತ್ತೆ ಇನ್ನೊಂದು ರೆಡ್ ಇದೆ ಸರ್, ಎರಡು ರೆಡ್ ಇದೆ ವೈಟ್ ಕಲರ್.
ಸರ್ ಸರ್ ಎರಡು ವೈಟ್ ಕಲರ್ ರಿಟ್ಜ್ ಇದೆ. ಒಂದು ಡೀಸೆಲ್, ಒಂದು ಪೆಟ್ರೋಲ್. ಸರ್, ಈ ಗಾಡಿ ನಿಮ್ಗೆ one lakh ninety five thousand N O C ತಗೊಡ್ತೀನಿ. Diesel ten ಮಾಡಲು.
ಓಕೆ ಸರ್, ಅದು ಇನ್ನೊಂದು.
ಇದು petrol, two thousand twelve ಮಾಡಲು, petrol, single owner, with N O C ಎರಡು ಲಕ್ಷ ಹತ್ತು ಸಾವಿರ ರೂಪಾಯಿ ಮಾಡ್ಕೊಡ್ತೀನಿ ಸರ್ ಗಾಡಿ.
ಓಕೆ ಸರ್, ಇನ್ನೊಂದು ಆಲ್ಟೋ ಒಂದು.
ಸರ್, ಆಲ್ಟೋ ಇದು ಬರೀ ಇಪ್ಪತ್ತು ಸಾವಿರ ಗಾಡಿ ಓಡಿದೆ.
ಓಕೆ
ಒಂದ್ ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ವಿತ್ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀನಿ. ಫೈನಲ್ ರೇಟ್ ಇದು.
ಫೈನಲ್ ರೇಟ್. ಓಕೆ ಸರ್, ಎರಡು ಓಮಿನಿ ಇದಾವೆ ಸರ್. ಓಮಿನಿ ಬಡವರ ಬಂದು ಓಮಿನಿ ಸರ್, ಎರಡರ ಬಗ್ಗೆ ಹೇಳಿ sir.
Sir, Omni two thousand thirteen ಮಾಡಲು, ನೈಂಟಿ ತ್ರೀ ಮಾಡಲು ಸರ್. ಇದು ಎರಡೂವರೆ ಲಕ್ಷ ರೇಟು, ಇದು ಅರವತ್ತೈದು ಸಾವಿರ ರೇಟು.
ಅರವತ್ತೈದು ಸಾವಿರ ರೇಟು ಇದು. ಎರಡು
ಎರಡೂವರೆ ಲಕ್ಷ. ಮುಂದೆ ಬಂದ್ರೆ ಎರಡು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಎರಡು ಹೆಚ್ಚು ಮಾಡ್ಕೊಡ್ತೀವಿ.
ಹೌದು.
ನೋಡ್ಕೋಬಹುದು ಗೈಸ್, ತುಂಬಾನೇ ರೀಸನಬಲ್ ಪ್ರೈಸ್ ಕೂಡ ಗಾಡಿ ಕೊಡ್ತಾ ಇದ್ದಾರೆ. ಭುವನೇಶ್ವರ್ ಕಾರ್ಸ್ ಬಂದ್ರೆ ನಿಮ್ಗೆ ಒಳ್ಳೊಳ್ಳೆ ಗಾಡಿಗಳು ಮತ್ತೆ ರೀಸನಬಲ್ ಪ್ರೈಸ್ ಕೂಡ ನಿಮ್ಗೆ ಸಿಗ್ತಾ ಸಿಗ್ತಾ ಹೋಗುತ್ತೆ. ಓಕೆ.